ತಗೊಳ್ಳಿ ಸ್ವಾಮಿ,
ಚಿನ್ನದ ಮಗನು ಇವನು, ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೇ ಬಡವರಿಗೇನು ದಾರಿಯ.
ಹುಷಾರಾಗಿ ಹೋಗಿ ಅಣ್ಣ, ನಿಧಾನಕ್ಕೆ ಹೋಗಿ ಅಣ್ಣ, ತಗೊಳ್ಳಿ ಅಣ್ಣ, thanks, ನಿಧಾನಕ್ಕೆ ಹೋಗಿ ಸ್ವಾಮಿ. ಹಾ, ಒಳ್ಳೇದಾಯ್ತು. ಹಾ, ತಗೊಳ್ಳಿ. ಹಾಯ್, ನನ್ನೆಲ್ಲ ಪ್ರೀತಿಯ ಕನ್ನಡ ಜನತೆಗೆ ಸ್ವಾಗತ ಸುಸ್ವಾಗತ.
ಸಾಯೋ ಗಂಟ ನಾವೇ ರಾಜ.
ಗಾಯ್ಸ್, ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಶಿಸ್ತಾಗೆ ನಮ್ಮ ಊರಿಗೆ ನಾವು ಹೋಗ್ಬೇಕಾಯ್ತು. ಯಾಕಂದ್ರೆ ಬೆಂಗಳೂರು ಅಂತಾರೆ ಜೀವನನೇ ಇಷ್ಟ. ಏನ್ ಹೇಳಿ, ಈಗ ಊರಿಂದ ಊರಿಗೆ ಬಂದಿರ್ತೀವಿ, ಬೆಂಗಳೂರಿಗೆ ಬಂದಿರ್ತೀವಿ ಅನ್ಕೊಳ್ಳಿ. ಈಗ ನಾವು ಏನಾದ್ರು ಫಂಕ್ಷನ್ ಆಯ್ತು ಅಂದ್ರೆ ಊರಿಗೆ ಹೋಗ್ಲೇಬೇಕು. ಸೊ ನಮ್ಮಂಥವ್ರ ಹತ್ರ ಬೈ ಕಾರ್ ಇರಲ್ಲ, ಅದಕ್ಕೆ ಈ ತರ ಒಂದು ಸ್ಕೂಟಿ ಇರುತ್ತೆ. ಈ ತರ ಸ್ಕೂಟಿ ಎತ್ಕೊಂಡು ಹೋಯ್ತಾ ಇರ್ಬೇಕು ಲಾಂಗ್ ಡ್ರೈವ್. ಸೊ ಓಕೆನಾ? ಆಕ್ಚುಲಿ ಈ ಒಂದು ವಿಡಿಯೋನ ನೀವು ಎಲ್ಲರೂ ಸೀರಿಯಸ್ ಆಗಿ ತಗೋಬೇಕು ಅಂತ ನನ್ನ ಒಂದು ಇದು. ಸೀರಿಯಸ್ ಆಗಿ ಅಂತಂದ್ರೆ ನಿಮ್ಮಿಷ್ಟ ಅದು, ಬಟ್ ಆಕ್ಚುಲಿ ಮನುಷ್ಯನಾಗಿ ಒಬ್ಬ ಮನುಷ್ಯನ್ಗೆ ಹೆಲ್ಪ್ ಮಾಡೋಂಥದ್ರಲ್ಲಿ ಒಂದು ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ನೆಮ್ಮದಿಗೋಸ್ಕರ ಕೆಲವ್ರು ಏನೇನೋ ಮಾಡ್ತಾರೆ, ಅಂದ್ರೆ ಆ ದೇವಸ್ಥಾನಕ್ಕೆ ಹೋಗ್ತಾರೆ, ಈ ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ಅದೆಲ್ಲ ಬೇಡ, ನನ್ಗೆ ಗೊತ್ತಿರೋ ಮಟ್ಟಿಗೆ ಅದೆಲ್ಲ ಬೇಡ. ನಿಮಗ್ ನೆಮ್ಮದಿ ಸಿಗ್ಬೇಕು ಅಂದ್ರೆ ನಾನೇ ಒಂದು ಒಂದೇ ಒಂದು ಫಾಲೋ ಮಾಡಿ ಆ ಏನಂತ ಹೇಳ್ತೀನಿ. ಸೊ ಇವಾಗ ಆಲ್ಮೋಸ್ಟ್ ಇವಾಗ ಏನೋ ಪಾದಯಾತ್ರೆ ಹೋಗ್ತಾ ಇರ್ತಾರೆ ಧರ್ಮಸ್ಥಳ ಧರ್ಮಸ್ಥಳಕ್ಕೆ. ಸೊ ನಾನ್ ನೋಡಿದಾಗ ಸುಮಾರು ಜನ ಹೋಗ್ತಾ ಇದ್ರು ಇಲ್ಲಿ ಎಲ್ಲ, ಓಕೆನಾ? ಸೊ ಅದಕ್ಕೆ ನಾನು ಯಾಕೆ ಅವರಿಗೆ ನಮ್ಮ ಕಡೆಯಿಂದ ಏನಾರು ಒಂದು ಕೊಡಬಾರ್ದು, ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಏನಾರು ಕೊಡಬಾರ್ದು ಅಂತ ನಾನೊಂದು ಪ್ಲಾನ್ ಮಾಡ್ಕೊಂಡು, ಪ್ಲಾನ್ ಅಂದ್ರೆ ಆ ಥರ ಅಲ್ಲ. ಸೊ ನಾನೊಂದು ನನ್ನ ಒಂದು ಖುಷಿಗೆ ಆ್ಯಂಡ್ ನಿಮಗೆ ಎಲ್ಲರೂ, ನೀವು ಎಲ್ಲರೂ ಈ ಥರ ಹೈವೇಲ್ಗಳು ಹೋಗ್ಬೇಕಾದ್ರೆ ನೀವು ಒಂದು ಅವರಿಗೆ ಒಂದು ಖುಷಿ ಸಿಗೋಂಥದ್ದನ್ನ ಮಾಡಿದ್ರೆ ಆ ನಿಮ್ಗೂ ಒಂದು ಖುಷಿ ಸಿಗುತ್ತೆ ಆ್ಯಂಡ್ ನಿಮ್ಗೂ ಒಂದು ಮನುಷ್ಯಾಕ್ಷಿಗೂ ಖುಷಿ ಸಿಗುತ್ತೆ. ಅದು ಅಲ್ಲದೆ ದೇವ್ರಿಗೂ ನೀವು ಇಷ್ಟ ಆಯ್ತೀರ. ಯಾಕಂದ್ರೆ ಆ ಥರ ಒಂದು ಕೆಲಸ ಮಾಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಗೈಸ್. ಸೊ ನಿಮ್ಮ ಅಪ್ಪ ಅಮ್ಮಂಗೂ ಇಷ್ಟ ಆಗುತ್ತೆ, ಎಲ್ಲ ಪ್ರತಿಯೊಂದು. ಸೊ ಈ ವಿಡಿಯೋದ ಮುಖಾಂತರ ನಾನು ಹೇಳೋದಿಷ್ಟೇ. ಸೊ ಆದಷ್ಟು ನಿಮ್ಮ ಕೈಲಿ ಆದಷ್ಟು ಆ ಥರ ಹೋಗುವಂಥವ್ರಿಗೆ ಒಂದು ಹೆಲ್ಪ್ ಮಾಡಿ. ಆ ಆ್ಯಂಡ್ ಇನ್ನೊಂದೇನು ನೋಡಿ ಗೈಸ್, ಹೇಳ್ದಿದಂಗೆ ಅಲ್ಲಿ ನೋಡಿ ಹೋಯ್ತೀರಾ, ಇಲ್ಲೊಂದು ಗ್ಯಾಂಗು ಅಲ್ಲೊಂದು ಗ್ಯಾಂಗು ಹೋಯ್ತಾ ಇರ್ತಾರೆ ಗೈಸ್. ಹಂಗೆ ಅದಕ್ಕೋಸ್ಕರನೇ ಆ ಅವ್ರಿಗಿದೆ ಕ್ಯಾಂಪಸ್ಗಳು ಆಗ್ತಾ ಇರ್ತಾರೆ. ಬಟ್ ಏನಂತಂದ್ರೆ ಓ ಒಂದು ನೋಡಿ ಇವಾಗ ಇಲ್ಲೆಲ್ಲೂ ಇಲ್ವೇ ಇಲ್ಲ ಸುಮಾರು ಕ್ಯಾಂಪಸ್ಗಳ ಥರ. ಸೊ ಹಂಗಾಗಿ ಹೋಗಿ ಈ ಥರ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಇನ್ನೊಂದೇನು ಅಂತಂದ್ರೆ ನನಗೆ ನಿಜ ಹೇಳ್ತೀನಿ ಗೈಸ್, ನಾ ಏನೋ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದಾಗಿಂದ ನಂಗೆ ರೆಸ್ಪಾನ್ಸಸ್ ಸಿಗ್ತಾನೆ ಇರ್ಬೋದು. ನನ್ನ Instagram ಲ್ಲಿ ಒಂದು ಟೂ ಟೂ ತೌಸಂಡ್ ಫಾಲೋವರ್ಸ್ ಇರ್ಬೋದು. ಬಟ್ ನಿಜ ಹೇಳ್ತೀನಿ, ಮನ್ಸಾರೆ ಹೇಳ್ತೀನಿ, ಅಷ್ಟಿರೋರ್ನ ನನಗೆ ಅಷ್ಟು ಇರೋರ್ನ ನನಗೆ ಎಷ್ಟು ಪ್ರೀತಿಸ್ತಾರೆ ಅಂತ ನನಗೆ ರೀಸೆಂಟ್ ನಂಗಿಂದ ಗೊತ್ತಾಯ್ತಾ ಇದೆ. ಯಾಕಂದ್ರೆ ನಾನು ನಾನು ಫಸ್ಟು ಎಲ್ಲೇ ಹೋಗ್ಲಿ ನನ್ನ ಗುರುತಿಸ್ತಿರ್ಲಿಲ್ಲ ಆ್ಯಂಡ್ ಮಾತಾಡಿಸ್ತಿರ್ಲಿಲ್ಲ. ಬಟ್ ಇವಾಗ ಗುರುತಿಸ್ತಾರೆ ಆ್ಯಂಡ್ ಮಾತಾಡಿಸ್ತಾರೆ ಅಂದರೆ ಅದಕ್ಕೆಲ್ಲ ಕಾರಣ ನಿಮ್ಮದು, ನಿಮ್ಮ ಒಂದು ಸಪೋರ್ಟಿಂದ ನನಗೆ ಒಂದು ಸ್ವಲ್ಪ ಏನೋ ಒಂದು ರೆಕಗ್ನೈಸ್ ಸಿಗ್ತೈತೆ ನನ್ನ ಒಂದು ಖುಷಿ, ಸಖತ್ತು ಖುಷಿ ಅನ್ಕೊಳ್ಳಿ ಮಾತ್ರ, ಅದಂತೂ ಅಲ್ಟಿಮೇಟ್ ನನಗೆ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾರೆ ಆ್ಯಂಡ್ ಇದಕ್ಕೇನೆ ಅದಕ್ಕೇನೆ ಎಷ್ಟು ಇಲ್ಲಿಂದ ನಮಸ್ಕಾರ. ನಿಮ್ ಕಾಲ್ಗಳಿಗೆ ಎಲ್ಲರಿಗೂ ನಮಸ್ಕಾರ ಗೈಸ್, ನಿಜ ನಿಮ್ ಕಾಲ್ಗಳಿಗೆ ಎಲ್ಲರಿಗೂ ನಮಸ್ಕಾರ. ಇದೇ ತರ ಸಪೋರ್ಟ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಪಾಪ ಎಷ್ಟೊಂದು ಜನ ಹೋಯ್ತಾನೆ ಇದ್ದಾರೆ ಅವಾಗಿಂದ. ಸೊ ಬನ್ನಿ ನಾವು ಇವಾಗ ರೈಡ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನಾನು ನಮ್ಮ ಕಡೆ ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ, ನನ್ನ ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಮ್ಮ ಕಡೆ ಆದಂಥದ್ದು ನಾವೊಂದು ಸಹಾಯ ಮಾಡ್ತಾ ಇದೀವಿ. ಬನ್ನಿ ಗೈಸ್ ಹೋಗುವ. ಬನ್ನಿ ಗೈಸ್, ಈಗ ಹೊಂಟಿದೀವಿ ಒಂದು ಅವೇ ಇದು ಹಾಸನ ಹೈವೇ. ಆಸ್ ಯೂಶುವಲ್ ನಿಮ್ಗೆ ಎಲ್ಲರಿಗೂ ತೋರಿಸ್ಬಿಟ್ಟಿದ್ದೀವಿ ನಮ್ಮ ಹಾಸನ ಹೈವೇನ. ನಮ್ಮ ವಿಡಿಯೋದಲ್ಲಿ ನೈಂಟಿ ಪರ್ಸೆಂಟ್ ಹಾಸನ ಹೈವೇ ನೋಡಿ ನೋಡಿ ನಿಮಗೂ ಬೇಜಾರಾಗ್ಬಿಟ್ಟಿರುತ್ತೆ. ಸೊ ನಾನು ಒಂದು ಒಂದು ಫೈವ್ ಹಂಡ್ರೆಡ್ಗೆ ಜ್ಯೂಸ್ ತೊಗೊಂಡಿದ್ದೆ. ಜ್ಯೂಸಲ್ಲಿ ಆಲ್ಮೋಸ್ಟ್ ಈಗ ಅರ್ಧಕ್ಕೆ ಮಾಡ್ಬಿಟ್ಟಿದ್ದೀನಿ. ಯಾಕಂದ್ರೆ ನನಗೆ ವಿಡಿಯೋ ಮಾಡೋದು ಇಂಟೆನ್ಷನ್ ಇರಲಿಲ್ಲ, ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಇವಾಗ ಏಂತಕ್ಕೆ ಮಾಡಿದೆ ಅಂತಂದ್ರೆ, ಸೊ ಈ ಐ ಏನೋ ಹೈವೇಲಿ ಹೋಗ್ಬೇಕಾದ್ರೆ ಸ್ವಲ್ಪ ಹೆಲ್ಪ್ ಮಾಡ್ಲಿ ಯಾರಾದ್ರೂ. ಆ ಯಾಕಂದ್ರೆ ಒಬ್ನೇ ನಾನು ಒಬ್ನೇ ಕೊಡ್ತೀನಿ ಅಂದ್ರೆ ನನಗೂ ಅಷ್ಟು ಯೋಗ್ಯತೆ ಇರ್ಬೇಕಲ್ವಾ. ಹಂಗಾಗಿ ಆ ಯೋಗ್ಯತೆ ಆ ಶಕ್ತಿ ದೇವ್ರು ನನಗೆ ಕೊಟ್ಟಿಲ್ಲ, ಕೊಟ್ಟಿದ್ರೆ ನಾನು ನಿಜ ಮಾಡೇ ಮಾಡ್ತೀನಿ. ಸೊ ಹಂಗಾಗಿ ಅದಕ್ಕೋಸ್ಕರ ವಿಡಿಯೋ ಮಾಡಿದೆ. ಆ ಏನು ಹೋಗೋರಿಗೆ ಸ್ವಲ್ಪ ನಿಮ್ಮ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ, ಅದೊಂದು ಖುಷಿ ಸಿಗುತ್ತೆ ನಿಮ್ಗೂನು. ಇವಾಗ ಹೋಗ್ಬೇಕು ಗೈಸ್. ಬರ್ತಾ ಆಮೇಲೆ ಇನ್ನೊಂದು ಏನಂತಂದ್ರೆ, ಬರ್ತಾ ನಾನು ನಮ್ಮಪ್ಪ ಬಂದು ಈಗ ಹೋಯ್ತಾ ನಾನು ಒಬ್ಬನೇ ಹೋಯ್ತಾ ಇದೀನಿ. ಯಾಕಂದ್ರೆ ಅಂದ್ರೆ ಹೋಯ್ತಾ ಇರ್ಬೇಕಾದ್ರೆ ಇಬ್ರು ಬಂದು, ನಾನು ನಮ್ಮಪ್ಪ ಇಬ್ರು. ಬಟ್ ಆನ್ the way ನಮ್ಮ ಅಂಕಲ್ ಅವ್ರು ಸಿಕ್ಕೋದು, ನಮ್ಮಪ್ಪ ಕಾರಲ್ಲಿ ಜೂಟಾದ್ರು. ಈಗ ಬೈಕಲ್ಲ ಒಬ್ಬನೇ ಹೋಗ್ತಾ ಇದ್ದೀನಿ. ಇದು ಬೇರೆ ರೀಡಿಂಗ್ ಔಟ್ ಆಗ್ಬಿಟ್ಟೈತೆ, ಒಳ ಕೆಟ್ಟೆ ಹೋಗ್ಬಿಟ್ಟೈತೆ ಗೈಸ್ ಇದು. ಇವಾಗ ಹೋಗೋಣ ಬರ್ರಿ. ಓ ಗುರುಕಿಯಲ್ಲಿ ಕೊಂಡೆ ಗೈಸ್. ಆಕ್ಚುಲಿ ಇವಾಗ ಇಲ್ಲೊಬ್ರು ಹೋಯ್ತಾ ಇದಾರೆ, ವಯಸ್ಸಾಗಿದೆ, ಅವ್ರಿಗೆ ಕೊಡೋಣ ಓಕೆನಾ. ಪಾಪ ಇವ್ರು ನೋಡಿ ಕಾಲ್ ಸುಡುತ್ತೈತೆ ಅಂತ ಎಲ್ಲೆಲ್ಲ ಹೋಯ್ತಿದಾರೆ. ಬನ್ನಿ ಇವಾಗ ಕೊಟ್ಬಿಡೋಣ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡೋಣ. ಅಂದ್ರೆ ಸ್ಟಾರ್ಟ್ ಆಲ್ರೆಡಿ ಆಗೋಗ್ಬಿಟ್ಟೈತೆ. ತಗೊಳ್ಳಿ ಸ್ವಾಮಿ. ಸ್ವಾಮಿ ಅವರೆಲ್ಲಿ ಅವ್ರು ಹೋಯ್ತವ್ರೆ, ಹುಷಾರಾಗಿ ಹೋಗಿ ಅಣ್ಣ. ಸೊ ಮೊದಲನೇ ಕೆಲಸ ಮುಗೀತು ಗೈಸ್. ಹಾ thank ಅಣ್ಣ. ಸೊ ನೋಡಿದ್ರ ಇವಾಗ ಇಲ್ಲೊಂದ್ ಆಯ್ತಾ, ಈಗ ಮುಂದೆ ಕೊಡೋಣ ಬನ್ನಿ. ಇನ್ನ ಕೊಡ್ಕೊಂಡ್ ಕೊಡ್ಕೊಂಡು ಹೋಯ್ತಾ ಇರ್ಬೇಕು ಬನ್ನಿ ಈಗ ಗೈಸ್. ಪಾಪ ಇಲ್ಲೂ ಒಬ್ರು ಕಾಲ್ ನೋಡಿ, ಅವ್ರಿಗೆ ಕಾಲ್ ಆಯ್ತಾ ಇಲ್ಲ, ಆದ್ರೂ ಅವ್ರು ನಡ್ಕೊಂಡ್ ಹೋಯ್ತವ್ರೆ. ಅವ್ರಿಗೊಂದ್ ಕೊಡೋಣ ಬನ್ನಿ, ಏನಂತೀರ? ಅವ್ರಿಗೊಂದ್ ಕೊಡೋಣ. ಅಂಡ್ ನಂಗೆ ಗೊತ್ತು ಬೆಳಕು ಆಪೋಸಿಟ್ ಬರ್ತಾ ಇರೋದ್ರಿಂದ ವಿಡಿಯೋ ಚೆನ್ನಾಗಿ ಬರ್ತಾ ಇರಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೊಡೋಣ ಬನ್ನಿ, ತಗೊಳ್ಳಿ ಅಣ್ಣ, ನಿಧಾನಕ್ಕೆ ಹೋಗಿ ಅಣ್ಣ.
ನೋಡಿ ಪಾಪ ಅವ್ರ ಕಷ್ಟ ಅವ್ರಿಗೆ. ಓಕೆ, ನಮಗೊಂದು ಖುಷಿ ಸಿಗುತ್ತಾ, ಅದು ಮುಖ್ಯ ಜೀವನದಲ್ಲಿ, ಅದು ಖುಷಿ. ಅಂಡ್ ಇನ್ನೊಂದೇನಂದ್ರೆ ಹೆಲ್ಮೆಟ್ ಹಾಕೊಂಡು ಓಡಿಸ್ರಪ್ಪ ಗಾಡಿನ. ನಮ್ಮೂರ್ ಹತ್ರ ಬಂತು ಅಂದ್ರೆ ನಾನು ತೆಗ್ದಿದ್ದೀನಿ ಅಷ್ಟೇ ಹೆಲ್ಮೆಟ್. ಇನ್ನೊಬ್ರು ಇಲ್ಲಿ ಹೋಯ್ತಾವ್ರೆ, ಅವ್ರಿಗೂ ಕೊಡೋಣ ಬನ್ನಿ ಬನ್ನಿ ಬನ್ನಿ, ಇವತ್ತೆಲ್ಲ ಕೊಡ್ಬೇಕು, ಜೀವನ ಸಾಧನೆ ಮಾಡೋಣ ಬನ್ನಿ. ತಗೊಳ್ಳಿ, thank you. ನಿಧಾನಕ್ಕೆ ಹೋಗಿ, ಹುಷಾರಾಗಿ ಹೋಗಿ. ಸೊ ಕೊಟ್ಟಾಯ್ತು ಇನ್ನೊಂದು. ಬನ್ನಿ ಈಗ ಮುಂದೆ ಹೋಗುವ, ಮುಂದೆ ಮುಂದೆ ಜೀವನದಲ್ಲಿ ಮುಂದೆ ಹೋಗೋಣ ಬನ್ನಿ ಬನ್ನಿ ಗಾಯ್ಸ್. ಸ್ವಾಮಿ ಹಾ ಒಳ್ಳೇದಾಗ್ಲಿ. ಇಲ್ಲ ತಗೊಳ್ಳಿ ತಗೊಳ್ಳಿ, ಹುಷಾರಾಗಿ ನಿಧಾನಕ್ಕೆ ಹೋಗಿ. ಹಾ ಸೊ ಇದು ಒಂದಾಯ್ತು. ನೆಕ್ಸ್ಟ್ ಬನ್ನಿ ಹೋಗುವ, ಹುಷಾರ್ ನಿಧಾನಕ್ಕೆ ಹೋಗಿ. ಸೊ ಗೈಸ್ ಈಗ ಇನ್ನೊಬ್ರು ಬಂದ್ರು, ಅಲ್ಲಿಗೆ ಒಬ್ರು ಕೊಟ್ಟು ಅವರು ಒಬ್ರು ಕೊಟ್ಟೆ. ಅಣ್ಣ ತಗೊಳ್ಳಿ. ಆ ಗೈಸ್ ನೋಡಿದ್ರಲ್ಲ, ಆ ನನ್ ಕೈಲಿ ಆದಷ್ಟು ನಾನು ಸಹಾಯ ಮಾಡಿದೀನಿ. ಹೋಪ್ you all ಆ ದೇವ್ರು ನೋಡಿರ್ತಾನೆ. ಅಂಡ್ ಅವ್ರಿಗೂ ಒಂದ್ ಒಂದು ಅವರು ಮಕ್ಕದಲ್ಲಿ ಇಲ್ಲ ಅಂದ್ರೂ ಮನ್ಸಲ್ಲಿ thanks ಹೇಳೇ ಹೇಳಿರ್ತಾರೆ ಕಂಡು. ಸೊ ಒಂದ್ ಐನೂರು ರೂಪಾಯಿ ತಗೊಂಡಿದ್ದೆ, ಅದು ಇವಾಗ ಬರೀ ಒಂದ್ ಈಗ ಒಂದ್ ಎರಡ್ ಪ್ಯಾಕೆಟ್ ಮಿಕ್ಬಿಟ್ಟೈತೆ. ಈಗ ಫೈನಲಿ ಕೊಟ್ಟಾಯ್ತು. ಅಂಡ್ ಇವಾಗ ಏನ್ ಗೊತ್ತಾ, ನಾವು ಫ್ಯಾಮಿಲಿ ಅವರೆಲ್ಲ ಹೋಗ್ತಿದೀವಲ್ಲ, ಸೊ ಗಾಡಿನ ಹಂಗೆ ಅದಕ್ಕೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಐತೆ ನಮ್ಮೂರಲ್ಲಿ. ಸೊ ಅಲ್ಲಿ ಪಾರ್ಕ್ ಮಾಡ್ಬಿಟ್ಟು ಇವಾಗ ಏನಂತಂದ್ರೆ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಿ ನೋಡಿರ್ಬೋದು. ಸೊ ಎಲ್ಲನೂ ಅದೇ ಕಾಣಿಸ್ತಿರೋ ಥರ ಕೊಟ್ಟಿದ್ದೀನಿ. ಸೊ ಏನಕ್ಕೆ ಕೊಟ್ಟಿದ್ದೀನಿ ಅನ್ನೋದಕ್ಕೊಂದು ರೀಸನ್ ಇದೆ, ಆಮೇಲೆ ಲಾಸ್ಟಿಗೆ ಹೇಳ್ತೀನಿ ಅದನ್ನೆಲ್ಲ. ಸೊ ಬನ್ನಿ ಇವಾಗ ಇದನ್ನ ತಗೊಂಡು ಹೋಗೋಣ ನಾವು. ಈಗ ಒಂದು ಫಂಕ್ಷನ್ ಮುಗಿಸ್ಕೊಂಡು, ಸೊ ಅಲ್ಲಿ ನೋಡ್ತಿದ್ದೀರಾ, ಅಲ್ಲೇ ಒಂದು ಫಂಕ್ಷನ್ ಇತ್ತು ಮತ್ತೆ. ಸೊ ಅದೊಂದು ಮುಗಿಸ್ಕೊಂಡಾಯ್ತು. ಇವಾಗ ನಮ್ಮ ಹಬ್ಬಕ್ಕೆ ಹೋಗ್ಬೇಕು, ಹಬ್ಬ ಏನು ಹಬ್ಬ ಮಾಡ್ತೀವಲ್ಲ, ಹಬ್ಬಕ್ಕೆ ಹೋಗ್ಬೇಕು. ಇವ್ ನನ್ನ ಮಗ ನೋಡಿ, ಇವನು ನಮ್ಮ ತಮ್ಮ. ಇನ್ನೇನ ಹಾ ಇನ್ ಮತ್ತೆ ಅಣ್ಣಂತ ಹೆಂಗಂದೆ?
ಸೊ ನಡಿಯೋಣ ನೀನು. ನಡಿಯ ತಮ್ಮ.
ಅದ್ ಈಗ ಏನ್ ತಗೊಂಡಿದ್ದೆ ಅದನ್ನೇ ಅದ್ರಲ್ಲೇ ತುರುಕ್ಬಿಡ್ತೀನಿ ಗೈಸ್. ಇವಾಗ ಏನು ಹಬ್ಬ ಅಂತ ಹೇಳಿದ್ನಲ್ಲ, ಮಾರಿ ಹಬ್ಬ. ನಮ್ಮ ಕಡೆ ನಾವು ನಮ್ಮ ಕಡೆ ಒಂಥರ ವಿಶೇಷವಾಗಿ ನಾವು ಮಾಡುವಂಥ ಒಂದು ಹಬ್ಬ ಅಂದರೆ ಅದು ಮ ಏನು ಹಬ್ಬ ಇದು, ಓಕೆನಾ. ಸೊ ಇವಾಗ ಅದಕ್ಕೆ ನಮಗೆ ಬೇಕಾಗಿದ್ದು ತಂಗಿ ಎಲ್ಲಿರಬೇಕು. ಸೊ ಹಂಗಾಗಿ ಊರಲ್ಲಿರುವಂಥ ತಮ್ಮ ಇವನು ಜಾವಣಿಗೆ ಎತ್ಕೊಂಡು ಹೋಗ್ತವ್ರೆ. ನಮ್ಮ ಕಡೆ ಜಾವಣಿಗೆ ಅಂತೀವಿ. ಆ್ಯಂಡ್ ಇನ್ನೊಬ್ಬ ಕುಡ್ಲು ತರಕ್ ಹೋಗಿದ್ದಾನೆ. ಇವರಿಬ್ರು ಹೈಟ್ ನೋಡ್ಬಿಟ್ರೆ ಕಳ್ದೋಗ್ಬಿಡ್ಬೇಕು. ಬನ್ನಿ ಗೈಸ್, ನನ್ನ ಮಗನ ಮಕ ನೋಡ್ಕೊಳ್ಳಿ, ಒಂದು ಹಾಕ್ತೀನಿ ಫೋ ಒಂದು ವಿಡಿಯೋ ಒಂದು ಫೋಟೋ. ಇವನ ಇವನ ನೋಡ್ರಿ ಯಾವ ರೇಂಜಿಗೆ ಅವನೇ, ಆಗ ಈಗ ರೇಂಜಲ್ಲಿ ಅವನೇ ಅಂತ ಗೊತ್ತಾಗುತ್ತೆ.
ನೋಡಿ, ಅವನೇ ಋತಿಕ್, ನಮ್ಮ ಚಿಕ್ಕಮ್ಮನ ಮಗ. ಇಲ್ಲಿ ಕಾಣ್ತೀವಲ್ಲ.
ಕಾಣದ ಕಣ ಬಿಡು, ಆಮೇಲಿಂದ ಕಾಣ್ತಾನೆ.
ನಿಜ ಹೇಳು, ಕಾಲೇಜಲ್ಲಿ ಯಾವ ಹುಡುಗಿಗೆ ಲೈನ್ ಹೊಡಿತಿದ್ಯಾ?
ಯಾರಿಗೂ ಇಲ್ಲ,
ಏಯ್ ಹೇಳ ಮಾರಾಯ, ಹೇಳ, ಪರವಾಗಿಲ್ಲ, ಯಾರು ನೋಡಲ್ಲ ಇಲ್ಲಿ.
ಯಾರಿಗೂ ಇಲ್ಲ.
ಹಾ ಬನ್ನಿ, ಇವಾಗ ಎಳ್ನೀರು ಕಿತ್ಕೊಂಡು ಇನ್ ಮರ ಹತ್ತೀನಿ ಅಂತ ಅವನೇ, ಬಟ್ ಮರ ಹತ್ತದ್ ಬೇಡ,
ನೀನು
ಮಾಡ್ತೀನಿ
ಮೇಲೆ ಐತಂತೆ.
ಗೈಸ್. ಅವನಿಗೆ ಕುಡ್ಲು ಸಿಗ್ತಾ ಇಲ್ಲ,
ಹ್ಞೂ, ಮೇಲೆ ಐತೆ ಅಂತ ಚಿಗಪ್ಪ.
ಅವನಿಗೆ ಕುಡ್ಲು ಸಿಗ್ತಾ ಇಲ್ಲ. ಕಾರ್ ಹೆಂಗ್ ಓಡ್ಸಂಗ್ ಗೊತ್ತಾ?
ಗೊತ್ತಿಲ್ಲ, ಗೊತ್ತು ಮಾಡ್ಕೊಂಡು ಹೇಳಿ.
ಬಾ, ಒಂದು ರೈಡ್ ಕರ್ಕೊಂಡೋಗ್ತೀನಿ.
ನಡಿ ಕಾಣ.
ಫಸ್ಟ್ ಎಲ್ಲಿ ಕೆಡಗು,
ಎಲ್ಲಿ ಕರ್ಕೊಂಡು ಹೋಯ್ತೀಯ?
ಫಸ್ಟ್ ಎಲ್ಲಿ ಕೆಡಗು.
ಅದೇ ಎಲ್ಲಿ ಕರ್ಕೊಂಡು ಹೋಯ್ತೀಯ?
ನೀನ್ ನನ್ನ ಮಗ ಮಾತಿಗೆ ಮುಂಚೆ ಫೋನ್ ಎತ್ಕತಾನೆ ಗುರು. ಯಾವ ಹುಡುಗಿ ಮೆಸೇಜ್ ಮಾಡ್ತಿದ್ಯಾ ತೋರಿಸ್ಬಿಡು.
ನೋಡ್ಕ್ಯ ಯಾರು ಎಲ್ಲಿ ಹುಡುಗ ಅವರೆಲ್ಲ ಹುಡುಗರವ್ರು.
ಓ ಗೈ, ಇನ್ನೊಂದು ಏನು ಗೊತ್ತಾ, ಈಗ ಇವ್ರ ಫ್ರೆಂಡ್ಸು ಓಕೆನಾ, ಇವನ್ ಫ್ರೆಂಡ್ಸ್ನ ಇವ್ರ ಫ್ರೆಂಡ್ಸ್ ಹುಡುಗಿರ್ನ ಈ ನನ್ನ ಮಗನೇ ಮೇಂಟೈನ್ ಮಾಡ್ತಾನೆ. ನಿಜ ಹೇಳು, ಮಾಡಲ್ವಾ? ಲೇ ಲೇ, ಅವ್ರು ಇವ್ನು ಮೇಂಟೈನ್ ಮಾಡ್ತಾನೆ. ಸೊ ಗೈಸ್, ಈಗ ಎಳ್ಳು ಕಿತ್ತಾದ್ಮೇಲೆ ಮನೆ ಕೆಲಸ ಮಾಡಾದ್ಮೇಲೆ ನಿಮಗೆ ಸಿಗ್ತೀನಿ ಬನ್ನಿ. ಅಷ್ಟಂತ ವೆಯ್ಟ್ ಮಾಡ್ತೀನಿ. ಹೋಗಲ್ಲ, ನೀನ್ ಕುಡ್ಲಿ ಹಿಡ್ಕೊ, ಅದೇ ತರ ಹೇಳ್ತೀನಿ. ಗೈಸ್ ಸೇಮ್ ಈ ಈ ಮಕ ನೋಡ್ಕೊಳ್ಳಿ, ಒಂದೊಂದು ಫ್ಲಾಶ್ ಬ್ಲ್ಯಾಕ್ ಫೋಟೋ ಹಾಕ್ತೀನಿ, ಅದನ್ನ ನೋಡಿ. ಯಾವ್ದು ಹೇಳು, ಚಿಕ್ಕ ಹುಡುಗದಲ್ಲಿ ಹಿಡ್ಕೊಂಡು ನಿಂತಿದ್ದಲ್ಲ ಹಿಂಗೆ ಕುಡ್ಲುನ ಹಾಕ್ತೀನಿ ನೋಡು, ಅವಾಗ ಅವಾಗ ಗೊತ್ತಾಗುತ್ತೆ. ಬಿಟ್ಬಿಡದೆ ಬಿಟ್ಬಿಡದೆ ಇರುವಂತ ಕೆಳಗಪ್ಪ ರಾಜು, ನಿಂಗೆ ಯಾವ್ದಾದ್ರು ಸಿಗ್ಲಿ ನೀರಿರೋಂತ. ಅಲ್ಲ, ನೀ ನಾ ಕಡ್ಡಿ ಸೈಜಲ್ಲೇ ಇದೆಯಾ ಕೈ, ಹೆಂಗ್ ಕೆಡುತ್ತೀಯ? ಹಾ ವಿಡಿಯೋ ಮಾಡ್ತೀಯ ಅಜೀಬ್ ಅದು ಈಗಲೇ. ಸೊ ಶಿಷ್ಯ ಕೆಡಕ್ತಾನಂತೆ ಹೇಳಿ.
ವೀರಪ್ಪ ಹುಲಿ.
ಸಿಗಾಕಡೆ ತಡೆಯಲ್ಲ ಬಿತ್ತು.
ಹೊಡ್ದಾಯ್ತು.
ಇಲ್ಲ ಇಲ್ಲ, ಏ ಕಾಯಿ ಕೇಳ್ದ ಈ ಬುಲ್.
ಅಯ್ಯೋ ಕಾಯಲ್ಲ ಕಂತೆ. ಹಿಡ್ಕೊ. ಬರಾಯ್ತಾ?
ಹ್ಮ್ ಬದಿಕೊಂಡೆ ಹೋಗ್.
ಹ್ಮ್, ಕುಡಿಲಿ. ನಮ್ಕಿನ ಗೊತ್ತಾ ನಿಂಗೆ? ಇನ್ನು ಚಿಕ್ಕ ಹುಡುಗ. ಹಿಡ್ಕೊ.
ಹೆಂಗ್ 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 ನೋಡ್ದೆ?
ನೀನ್ ಯಾರು ಹಾಕೊಂಡಿದ್ದು?
ಏಯ್ ಸೈಡ್ ಬಾ ರತೆ.
ಅಮ್ಮ ಎಲ್ಲಿ?
ಬಿಸಿಲು ಕಣ್ಣಿ ಹೊಡಿತೈತಿ.
ಎಳೆಯಲ್ಲ ಕೂಡ್ಲು ಕಸ್ಕತೈತು ಹೇಳಿ ಪಟ್ಟಂತ. ಹೆಂಗ್ ಗುರು ಇವು? ಈ ಕೆಳಗ್ದ
ಸಾಕಾ?
ಎಷ್ಟು ಬೇಕಂತೆ?
ಎರಡೇ ಕಂದ ಇಡ್ರಿ.
ಹ್ಮ್ ಹ್ಞೂ ಟೆಸ್ಟ್ ಮಾಡು ಮಗ.
ಟೆಸ್ಟ್ ಮಾಡಿಸ್ತಾನೆ ನೋಡು.
ಸಾಕಾ? ಕುಡಿತೀರಿ ನೀವು?
ಕೀಳು ಇನ್ನೊಂದು ತೆಗಿ ಬಾಯ್, ನಾನು ಕೇಳ್ತೀನಿ.
ಚೆನ್ನಾಗಿ ಕೇಳ್ತೀನಿ.
ವೃತ್ತಿ ಇದಕ್ಕೆ ಹಿಂಗೆ ಇಟ್ಕೊಂಡಿದ್ದಿ ಕೆರಡೆಕ್ಕ
ಕೆಳಗಿಲ್ಲ ಮತ್ತೆ ಬಂದಿ.
ನಿಂಗ ವೃತ್ತಿ, ವೃತ್ತಿಗೊಂದು ನಿಂಗೊಂದು.
ನನಗೆ ಬೇಡ.
ನೀನ್ ಕುಡಿಬೇಕು, ನೀನ್ ಚೆನ್ನಾಗಿರ್ಬೇಕು. ನೀನ್ ಕುಡಿದಾರೆ ನಾನು ಕುಡಿಸ್ತೀನಿ, ಎದ್ರಕೋಬೇಡ. ಅಬಿತ್ತು ಹೊಡೆದೋಯ್ತು ಹೊಡೆದೋಯ್ತು ಹೊಡೆದೋಯ್ತು. ಸೊ ಗೈಸ್, ಇವಾಗ ಎರಡು ಕಿತ್ಕೊಂಡು ಆಯ್ತು. ಸೊ ಎರಡಲ್ಲ ನಾಲ್ಕು ಕಿತ್ಕೊಂಡಾಯ್ತು. ಮನೆಗೆ ಹೋಗೋ ಮನೆಗೆ ಎರಡು, ಇವಾಗ ಎರಡು ಕುಡ್ಕೊಳಕ್ಕೆ ಎರಡು. ಕುಡ್ದ ಆಮೇಲೆ ಸಿಗುವ ಬನ್ನಿ ಗೈಸ್.
ಬೆಳಗ್ಗೆ ಇಲ್ಲೊಂದು ಹಿಂಗೆ ಹಿಂದೆ.
ಗೈಸ್ ಈಗ ಇದು ಏನು ನೋಡ್ತಿದ್ರು, ಇದು ನಮ್ಮ ಮನೆ, ಓಕೆನಾ? ಚಿಕ್ಕದಾಗಿರ್ಬೋದು, ಮನೆ ಚಿಕ್ಕದಾಗಿರ್ಬೋದು, ಮನಸ್ಸು ದೊಡ್ಡದಿದೆ ನಮ್ದೆಲ್ಲ. ಏನು ಮಮ್ಮಿ ಅಂತಿ,
ಎಲ್ಲರೂ ಒಟ್ಟಿಗೆ ಇರೋದು.
ಏನಂತೀಯ? ಏನು ಪಾತ್ರೆ ಎಲ್ಲ ತೊಳಿತಿದ್ಯಾ?
ಇವತ್ತು ಬಂದಿದೀವಿ, ಹಬ್ಬ ಮಾಡ್ತಾ ಇದೀವಿ, ದೇವಸ್ಥಾನ ತೊಳಿತಾ ಇದ್ದೀನಿ.
ಗೈಸ್ ನೋಡಿ, ನಾವು ಹಬ್ಬ ಇವತ್ತು ಇಟ್ಕೊಂಡು ಇವತ್ತೇ ಬಂದು ನಮ್ಮ ಬೆಂಗಳೂರಿಂದ ಎಲ್ಲರೂ ಬಂದು, ನಮ್ಮಮ್ಮವರು ನಮ್ಮ ಆಂಟಿಯವರು ಎಲ್ಲರೂ. ಸೊ ಇವತ್ತೇ ಹಬ್ಬ ಮಾಡ್ತಾರ್ರಿ. ತೊಳಿ ತೊಳಿ ನೀಡ ತೊಳಿ ಬರೀ. ಇವಾಗ ನಮ್ಮ ಮನೆ ತೋರಿಸ್ತೀನಿ. ಸೊ ಇದು ನಮ್ಮ ಅಪ್ಪನ ಆಯುಧಗಳು ಇಕ್ಕೋಂಥ ರೂಮು. ಸೊ ಏನಕಂದ್ರೆ ಸ್ವಲ್ಪ ಇಲ್ಲೇ ಇದಾರಲ್ಲ ಅವರು, ಒಂದು ಸ್ವಲ್ಪ ದಿವಸದಿಂದ ಇಲ್ಲೇ ಇದ್ದಾರೆ, ಹಂಗಾಗಿ ಆಯುಧ ಹಿಡ್ಕೊಳ್ಳೋದು ಇದು ಅವ್ರ ಮಿಷಿನ್ಸ್ ಇಲ್ಲಿ ಇಕ್ಕೊಂಡವ್ರೆ. ಇದೊಂದು ಚಿಕ್ಕ ರೂಮು. ಇನ್ನೊಂದು ಐತೆ ಬನ್ನಿ. ನೋಡಿ ಇಲ್ಲಿ ಏನಿಲ್ಲ, ಜಸ್ಟ್ ಪಾತ್ರೆಗಳು ಅದೇ ಏನು ಬಕೆಟ್ಗಳು ಇಟ್ಕೊಂಡಿದ್ದಾರೆ ಅಷ್ಟೆ. ಈಗ ಲಾಕ್ ಆಯ್ತು. ಹಾಲು ತೋರಿಸ್ತೀನಿ ಬನ್ನಿ.
ಒಂದ್ ಪೂರ್ತಿ ಹಾಕಣ,
ಏನೋ ಮಾಡ್ತಿದ್ಯಾ?
ಇದು ಒಂದ್ ಹಾಕ್ಲಾ?
ಏಯ್ ಕುಸಾದ್, ಹೋಯ್ ಹೋಯ್
ಚೆನ್ನಾಗೈತ ನೋಡಿ, ಗಮ್ಮಂತ ಐತೆ, ಗಮ್ಮಂತ ಐತೆ ನೋಡಿ.
ಮಚ್ಚ ಮಚ್ಚ ಕೊಡ್ಲು ಗೊತ್ತಿಲ್ಲ.
ಅದು ಇರೋದು ಹಂಗೆ ಅಷ್ಟೇ.
ಸೊ ಇದು ಕೊಕ್ಕೆ ನೋಡಿ, ಇದು ಕೊಡಕ್ಕಿ ಹಬ್ಬ ಅಂದ್ರೆ ಅವಾಗ ಸಾಕ್ತಿದ್ರ ನಮ್ಮ ತಾತವರೆಲ್ಲ, ಅವಾಗ ಯೂಸ್ ಮಾಡ್ತೀವಿ. ಬಟ್ ಇವಾಗ ಏನಕ್ಕೂ ಯೂಸ್ ಇಲ್ಲ. ಸೊ ನಮ್ಮ ಊರಲ್ಲಿ ಯಾರೋ ಕಟ್ಟಿಲ್ಲ ಫಸ್ಟ್ ಅನ್ಸುತ್ತೆ, ನಾವೇ ಅನ್ಸುತ್ತೆ ಇಂಡಿಯನ್ ಟಾಯ್ಲೆಟ್ ಕಟ್ಟಿದ್ದು. ಅದು ಸಿಂಟ್ಯಾಕ್ಸ್ ಐತೆ, ಕೊರತೆ ಇಲ್ಲ. ಇದು ನಮ್ಮ ಚಿಕ್ಕ ಮನೆ.
ನೋಡಿ, ಇದು ಹಾಲು, ಓಕೆನಾ? ಇದು ಹಾಲು, ಬನ್ನಿ ತೋರಿಸ್ತೀನಿ.
ಏ ಅಣ್ಣ, ರಾಮರಲ್ಲಿ ಬಳ್ಳೆ ಕುಯ್ಕೊ ಬರ್ಬೇಕು ತಾನೆ?
ನಂಗೆ ಗೊತ್ತಿಲ್ಲ, ಹೇಳ್ಬೇಕು ತಾನೆ.
ನಾವು ಕುಯ್ಕೊಂಬ.
ಹ್ಮ್ ಸೊ ಇದು ಹಾಲು. ಓ ಬಾಳೆ ಎಲೆ ಬೇಕಂತೆ ಬಾ ರಾಮಂಕಲ್ರಲ್ಲಿ.
ಇಲ್ಲೇ ಕೆಳಗಡೆ.
ಸೊ ಗೈಸ್, ಇವಾಗ ಅಲ್ಲಿ ಮನೇಲಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋತಾರೆ. ನಾವು ಹಂಗೆ ಸುಮ್ಮನೆ ಒಂದು ತೋಟಕ್ಕೆ ವಿಸಿಟ್ ಹಾಕೋ ಬರೋಕಂತ ಬಂದು, ಸೊ ನೋಡ್ತಾ ಇರ್ಬೋದು. ಇದು ನಾವು ಆಲ್ಮೋಸ್ಟ್ ಲಾಕ್ಡೌನ್ ಟೈಮಲ್ಲಿ ಹಾಕಿದ್ದು. ಇದು ಐದು ವರ್ಷ ಆಗೈತೆ ನೋಡಿ. ಹಳೆ ಒಂಬಾಳೆ ಎಲ್ಲ ಹೊಡೆದೈತೆ, ಸಖತ್ತಾಗೈತೆ. ಒಂಬಾಳೆ ಎಲ್ಲ ಹೊಡೆದೈತೆ. ಇನ್ನ ಎಷ್ಟು ಇದೊಂದು ಗಿಡ ಅಲ್ಲ, ಅಲ್ಲಿ ಇನ್ನೊಂದು ಐತೆ ದೊಡ್ಡ ಮರ. ಅಂದ್ರೆ ದೊಡ್ಡ ಮರ ಅಲ್ಲ, ಚಿಕ್ಕ ಮರನೇ, ಬಟ್ ಅದು ಸಖತ್ ಕಾಯಿಗಳು ಏನೋ ಬಂದೈತೆ. ಸುಮ್ಮನಿರಲಿ ರಾಸ್ಕಲ್ಸ್. ಸೊ ಚೆನ್ನಾಗಿದೆ, ಚೆನ್ನಾಗಿ ಉಂಟು. ಇನ್ನ ಐದು ವರ್ಷ ಆಗೈತೆ, ಐದು ವರ್ಷಕ್ಕೆ ಪರವಾಗಿಲ್ಲ, ಓಕೆ. ನೀರು ಹಾಕ್ತಲ್ಲ ಇಲ್ಲಿ, ನೀರು ಹಾಕೋರು ಯಾರು ಇಲ್ಲ ಗೈಸ್. ಏನೋ ಅದೊಂದು ಇನ್ನೊಂದು ಅಂದ್ರೆ ಊರಲ್ಲಿ ಯಾರು ನಾವು ಅಂದ್ರೆ ಊರಲ್ಲಿ ಯಾರು ಇಲ್ವಲ್ಲ, ಸೊ ಹಂಗಾಗಿ ಅಂದ್ರೆ ಅಂದ್ರೆ ಇದನ್ನ ಏನಂತಾರೆ ಏನಂತಾರೆ ಇದನ್ನ ವಾರಕ್ಕೆ ಕೊಡ್ತಾರ, ಏನಂತಾರೆ ಇದನ್ನ ಬಾಡಿಗೆ ಕೊಡೋಕೆ, ಹಾಂ ಅದನ್ನ ಕೊಟ್ಟಿದ್ದೀವಿ.
ವಾರಕ್ಕೆ.
ಸೊ ಅವರೇ ನೀರು ಹಾಕೋತಾರೆ ನೋಡಿ.
ಅದನ್ನ ಕೊಟ್ಟಿದೀವಿ ಎಲ್ಲ, ಅದಕ್ಕೆ ಕೊಟ್ಟಿದ್ದೀವಿ.
ಅಚಾಮ ಇದೊಂದು ಒಂಬಾಳೆ ನೋಡಿ ಎಷ್ಟು ಹೊಡೆದೈತೆ, ಮೂರು ಹೊಡೆದೈತೆ. ಹ್ಮ್ ಮೂರು ಹೊಡೆದಿದೆ, ಒಂದು ಎರಡು ಮೂರು, ಎಸ್ ತ್ರೀ
ಬೇಸಿಗೆಗೆ ನೀರು ಹಾಕ್ದವ್ರೆ ಅಣ್ಣ ಹೋಯ್ತವೆ ಎಲ್ಲ ಮರಗಳು ಎಲ್ಲ ಒಣಗೋಗ್ತವೆ.
ಫಿಕ್ಸ್. ಅದಕ್ಕೆ ಈಗ ಬೋರ್ ಹಾಕ್ಸಕ್ ಪ್ಲಾನ್ ಮಾಡ್ತಾ ಇರೋದು.
ಬೋರ್ ಇಲ್ಲ ಅಂದ್ರೆ ಎಲ್ಲ ಇಷ್ಟು ಇಷ್ಟು ಎದ್ದಿರೋ ಮರಗಳು ಮೂರು ತಿಂಗಳು ಹೊಂಟೋಗ್ತವೆ ಬೇಸಿಗೆಲಿ.
ಮರಗಳು ಹೋಯ್ತವೆ ಗೈಸ್. ಇಲ್ಲಿ ನೋಡಿ ಒಂಬಾಳೆ, ಒಂದು ತೆಂಗಿನ ಮರ ಸೃಷ್ಟಿ ಆಗಕ್ಕೆ, ಎಳ್ನೀರು ಸೃಷ್ಟಿ ಆಗಕ್ಕೆ ನೋಡಿ
ಹ್ಮ್ ಮತ್ತ್ ಬಂದ್ಬಿಡ್ತವೆ. ಒಣಗೋದ್ರೆ ಒಂದ್ ಚಿಗುರು ಒಣಗೋದ್ರೆ ಏನ್ ಕಾಯಿ ಬಿಡಲ್ಲ ಅಷ್ಟೇ ಇರ್ತವೆ.
ಮಸ್ತ್. ಸೊ ಇದೊಂದು ಈ ಕಡೆ ಐತಾ, ಇನ್ನೊಂದು ಇನ್ನೊಂದು ಫ್ಲಾಟ್ ಆ ಕಡೆ ಐತೆ.
ನೀರ್ ಬಿಡ್ ಹಂಗೆ ಹಂಗೆ ಇದ್ರೆ ಜಾಸ್ತಿ ಬಿಸಿಲಾಗ ಹಂಗೆ ಇದ್ರೆ ಒಂದ್ ಎರಡ್ ಮೂರ್ ವರ್ಷ ಹೋಯ್ತವೆ
ಬಟ್ ಅಲ್ಲಿ ನೀರ್ ಇಲ್ದೇನೆ ಫುಲ್ ಒಣಗೆ ಹೋಗ್ಬಿಟ್ಟೈತೆ ಮರಗಳು, ಆಲ್ಮೋಸ್ಟ್ ಒಣಗಿ ಹೋಗ್ಬಿಟ್ಟೈತೆ.
ಒಂದು ಎರಡು ತಿಂಗಳು ಮೂರು ತಿಂಗಳು ಒಣಗೋದ್ರೆ
ಆ ಕಡೆ ಹೋಗಕ್ಕಾಗಲ್ಲ, ಶತ್ರು ಬೇರೆ. ಇವಾಗ ಸ್ವಲ್ಪ ಹೊತ್ತಲ್ಲಿ ಹಾವು ನೋಡ್ಬಿಟ್ಟಿದ್ದು, ಹಂಗಾಗಿ ಆ ಕಡೆಗೆ ಹೋಗಲ್ಲ ನೋಡಿ. ಇವಾಗ ಸದ್ಯಕ್ಕೆ ನಮ್ದು ಆ ಇದೇ ಗಿಡ ಗೈಸ್, ಆಗ್ಲೇ ಹೇಳ್ತಿದ್ದು ನೋಡಿ. ಇದೊಂದೇ ಗಿಡದಲ್ಲಿ ಎಷ್ಟು ಒಂಬಾಳೆ ಹೊಡೆದೈತೆ ನೋಡಿ.
ಮರ.
ಹಾ ಆಯ್ತು ಬಿಡು, ಒಂದು ಎರಡು ಮೂರು ನಾಲ್ಕು ನೋಡಿ, ಅಲ್ಲಿ ಎರಡು ಬಿಟ್ಟೆ ಬಿಟ್ಟೈತೆ. ನಾಲ್ಕು ಐದು ಆರು ಏಳು ಎಂಟು, ಎಂಟು ಹೊಡೆದ ಇದೆ ಇದೊಂದೇ ಚಿಕ್ಕ ಗಿಡದಲ್ಲಿ ಎಂಟು. ಇನ್ನ ಅಂದ್ರೆ ಇನ್ನ ಬೇಜಾನ್ ಬಿಡ ಇದಾವೆ ನೋಡಿ. ಇದು ದೊಡ್ಡ ಮರ ಐತೆ, ಬಟ್ ಇನ್ನೂ ಇದು ಒಂಬಾಳೆ ಹೊಡೆದಿಲ್ಲ. ಇದು ಅಷ್ಟೇ. ಎಮ್ಮೆ ಯಾಕೆ ಹಿಂಗ್ ನೋಡ್ದೈತೆ? ಸೊ ನೋಡಿ, ಈ ಲೈನ್ ಈ ಲೈನ್ ಆ ಕಡೆ ಇಲ್ಲಿ ಇದು ಕಾಣ್ತೈತಲ್ಲ ಅಲ್ಲಿವರೆಗೂ ನಮ್ದು, ಮತ್ತೆ ಈ ಕಡೆಯಿಂದ ಅಲ್ಲಿವರೆಗೂ ನಮ್ದು.
ಅಲ್ಲಿವರೆಗೂ ಸಾಕು, ಗೊತ್ತಾಗೋಯ್ತು.
ಗೊತ್ತಾಗ ಇನ್ನೇನು ಕಾಣಿಸಲ್ವಲ್ಲ ಮಗ, ನಂಗೆ ಅಲ್ಲೇ ಹೋಗಿ ಅಳತೆ ಮಾಡ್ತಾ ತೋರಿಸ್ಬೇಕು.
ಇವರು ನಮ್ಮ ಲಾಗರ್ ಫ್ಯಾನ್ಸ್ ನಾವು ಅಂತ ಬರ್ತಾರೆ.
ಬರ್ಲಿ ಬಿಡು, ಬಂದು ಅವಾಗ ಎಲ್ಲಿರ್ ಬಿಡೋ ಟೈಮಲ್ಲಿ ಬಂದು ಕುಡ್ಕೊಂಡು ಹೋಗ್ಲಿ.
ಹ್ಮ್ ನಾವು ಇಲ್ಲಿ ಗಂಟ ಅಲ್ಲಿ ಓ ಅವ್ರು ಹೇಳಿದ್ರಲ್ಲ ಅಂತಾರೆ. ನಡಿ.
ಸೊ ಗೈಸ್ ನೋಡಿ, ಇದು ನಮ್ಮ ಒಂದು ಚಿಕ್ಕದು. ಇನ್ನೊಂದು ಸ್ವಲ್ಪ ಆ ಕಡೆ ಐತೆ ಮಾವಿನ ತೋಪು, ಸಾರಿ ಮಾವಿನ ತೋಪು ಅಂದ್ರೆ ಮಾವಿನ ಗಿಡ ಮತ್ತೆ ಹಳಸೆ ಮರ. ಇಲ್ಲೂ ಒಂದೈತೆ, ಬಟ್ ಅದು ಒಣಗೋಗ್ಬಿಟ್ಟೈತೆ.
ತೋರ್ಸೋಣ ಅದನ್ನ.
ಅದು ತೋರಿಸ್ತೆ ನೋಡು, ಆದ್ರೆ ಹೆಂಗ್ ಪೋಸ್ ಕೊಡ್ತೈತೆ ಅದು. ಬರೀ ಹೋಗುವ, ಅದೆಲ್ಲ ಬೆಂಕಿ ಇಕ್ಬೇಕಂತ.
ಎಲ್ಲಿ?
ಮಾವಿನ ಮರದ ಹತ್ರ, ಬೇವಿನ ಸಸಿ ಹತ್ರ ಇಕ್ಕೋರೆ.
ಸಿಗರೇಟ್ ಗಿಗರೇಟ್ ಹೊಡೆಯಲ್ವಾ?
ನೀ ನೀನ್ ಹೊಡಿಬೋದು ಗುರು, ನಾನ್ ಹೊಡಿಯಲ್ಲ.
ನೀನೇ ಹೊಡೆಯದ್ ನಡಿ.
ನೀ ನೀ ಅದಕ್ಕೆ ಸಿಗರೇಟ್ ತರನೇ ಸಣ್ಣಕ್ಕೆ ಇದೆಯಾ?
ಹ್ಮ್ ನೀನ್ ಹಂಗಾರೆ ಬಿಯರ್ ತರ ದಪ್ಪಿದ್ಯಾ?
ಹ್ಮ್ ಹ್ಞೂ ಬಿಯರ್ ಏನಿವಾಗ ಇದೆ. ಗೈಸ್, ನನ್ ಮಗ ಒಂದ್ ಕೆಲ್ಸ ಮಾಡ್ದ ನೋಡ್ರಿ, ರಕ್ತ ಬದ.
ಕಾಣ್ತಾನೆ ಇಲ್ಲ ಅದು.
ಎಂತ ಡ್ರೈವರ್ ಗುರು, ಕಾಣಿಸ್ತೈತೆ ಗುರು. ಸೊ ನೋಡಿ, ಇದೊಂದು ಇನ್ಸಿಡೆಂಟ್ ಮಾಡ್ಕೊಟ್ಟ ಅಣ್ಣ ನೋಡಿ ಇದೆ. ಅಂದ್ರೆ ನಾವು ಹಬ್ಬ ಅಂತ ಅಂದ್ವಲ್ಲ, ಸೊ ಇದೆ. ಹಾ
ಇದು ಬನ್ನಿ ಬನ್ನಿ ಪೂಜೆ ಮಾಡಿ.
ಗೈಸ್ ನೋಡಿದ್ರ, ಇದೆ ನಾವು ಅಂದ್ರೆ ಹಿರಿಯರಿಗೆ ಎಡೆ ಇಕ್ಕೋದು, ಅಂದ್ರೆ ಮಾರಿ ಹಬ್ಬ ಅಂತ ಮಾಡ್ತೀವಿ ಅಲ್ಲಮ್ಮ?
ಹ್ಮ್ ಭಾರಿ ಹಬ್ಬ.
ಮಾರಿ ಹಬ್ಬ ಇದೇ ಮಾರಿ ಹಬ್ಬ ಅಂದ್ರೆ ಹಿರಿಯರಿಗೆ ಎಡೆ ಇಕ್ಕೋದು ವರ್ಷಕ್ಕೆ ವರ್ಷದಲ್ಲಿ ಒಂದ್ಸತಿ. ಆಮೇಲೆ ಇನ್ನೊಂದು ಹಬ್ಬನೂ ಬರುತ್ತೆ, ಮಾರ್ನಮಿ ಹಬ್ಬ. ಸೊ ಅವಾಗಲೂ ಇಕ್ತೀವಿ, ಎಲ್ಲಕ್ಕೂ ಇಕ್ತಾ ಇರ್ತೀವಿ.
ಏಯ್
ಅವ್ರು ಖುಷಿ ಆಗಿರ್ಬೇಕು, ನಾವು ಖುಷಿ.
ಇದು ವೆಜ್ಜು, ಅದು ನಾನ್ ವೆಜ್.
ಹಾ, ಇದು ವೆಜ್ಜು, ಅದು ನಾನ್ ವೆಜ್, ಅಷ್ಟೇ ಡಿಫ್ರೆನ್ಸ್. ಬನ್ನಿ ಗೈಸ್, ಪೂಜೆ ಮಾಡುವ ಪೂಜೆ ಮಾಡುವ ಸಿಗ್ತೀನಿ ಗೈಸ್. ನೋಡೋರಲ್ಲ, ಅಷ್ಟೇ ಇವತ್ತಿನ ಬ್ಲಾಗ್ ಆಗಿರುತ್ತೆ. ಸೊ ಏನಂತಂದ್ರೆ ಲಾಸ್ಟಿಗೆ ಏನು ಗೊತ್ತಾ, ಆ ಎಡೆ ಇಕ್ಕಿರ್ತೀವಲ್ಲ ಅದನ್ನೆಲ್ಲ ಇತ್ತಾದ್ಮೇಲೆ ಅದನ್ನ ತಿನ್ಕೊಡೋದು, ಎದ್ದು ಬೊಯ್ತಾ ಇರೋದು ಅಷ್ಟೇ ಕೆಲಸ. ಸೊ ಅದನ್ನ ತೋರ್ಸಂಗಿಲ್ಲ, ಹಂಗಾಗಿ ತೋರ್ಸ್ಲಿಲ್ಲ, ನಿಮಗೆ ಗೊತ್ತಿರುತ್ತೆ ಅಂತ. ಬಟ್ ಎತ್ತಿರೋದನ್ನ ತೋರಿಸ್ತೀನಿ ಬನ್ನಿ.
ಆಮೇಲೆ ಬಾಳೆಹಣ್ಣುವೆ.
ನೋಡಿ, ಇಕ್ಕಿರೋದನ್ನ ಎತ್ತಿ ಎಲ್ಲ ನಾವೇ ತಿನ್ಕೊಂಡು ಈಗ ಅಷ್ಟೇ ಮುಗೀತು. ಈಗ ಬೆಂಗಳೂರಿಗೆ ಹೊರಡೋ ಸಮಯ ಆಗಿದೆ. ಸೊ ಅಷ್ಟೇ ಗೈಸ್, ಇವತ್ತಿನ ಬ್ಲಾಗ್ ಅಷ್ಟೇ. ಸೊ ಎಲ್ಲರೂ ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ, like, share, subscribe. Bye bye guys, take care.